ನಮಸ್ತೆ ಕರುನಾಡು. ನಾನು ಇವತ್ತು ಯಾವ ವಿಷಯ ಮಾತಾಡ್ತಿದ್ದೀನಿ ಅಂತ ಅಂದರೆ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ, ತಮ್ನೈಲಲ್ಲಿ ಆಗಲೇ ಹಾಕಿದ್ದೀನಿ ನಾನು. ಈ ವಾರದ ಕಿಚ್ಚನ ಚಪ್ಪಾಳೆ ನಮ್ಮ ಅಶ್ವಿನಿ ಗೌಡ ಅವ್ರಿಗೆ ಸಿಕ್ಕಿದೆ. ಹಾಗೆ ಈ ಚಪ್ಪಾಳೆನೇ ಇವ್ರಿಗೆ ಸಿಗಬೇಕು ಅಂತಲೇ ನನಗೂ ಅನಿಸ್ತಿತ್ತು. ಯಾಕೆಂದರೆ ಈ ವಾರ ಸಖತ್ತಾಗಿ ಆಟ ಆಡಿದ್ದಾರೆ, ಹಾಗೆ ತುಂಬ ತಾಳ್ಮೆಯಿಂದ ವರ್ತಿಸಿದ್ದಾರೆ ಅಂತಲೇ ಹೇಳ್ಬೋದು. ಇಷ್ಟು ವಾರ ನೋಡಿದ್ದ ಅಶ್ವಿನಿ ಗೌಡನೇ ಬೇರೆ, ಆದರೆ ಈ ವಾರ ನೋಡಿದ ಅಶ್ವಿನಿ ಗೌಡನೇ ಬೇರೆ. ಅಷ್ಟು ತಾಳ್ಮೆಯಿಂದ ಕಾಮಾಗಿ ಮನೆಗೊಬ್ಬರು ಕ್ಯಾಪ್ಟನ್ ಇದ್ದರೆ ಹೇಗಿರ್ತಾರೆ ಆ ರೀತಿ ಸಮಾಧಾನವಾಗಿ ವರ್ತಿಸಿದ್ದಾರೆ. ಆಟದಲ್ಲೂ ಅಷ್ಟೇ, ಗಿಲ್ಲಿ ಎಷ್ಟೇ ಕಿರಿಕ್ ಮಾಡಿದ್ರೂ ಅದನ್ನು ತಾಳ್ಮೆಯಾಗೆ ತಗೊಂಡು ಅದನ್ನು ಸರಿ ಮಾಡಿದ್ದಾರೆ. ರಕ್ಷಿತಾ ಗೌಡ ಹತ್ರನೂ ಅಷ್ಟೇ ಸಮಾಧಾನದಿಂದನೇ ಮಾತಾಡಿದ್ರು ಅಂತಲೇ ಹೇಳ್ಬೋದು. ಈ ವಾರದ ಕಿಚ್ಚನ ಚಪ್ಪಾಳೆಗೆ ಅಶ್ವಿನಿ ಗೌಡ ಅವರು ನಿಜವಾಗ್ಲೂ ಡಿಸರ್ವ್ ಇದ್ದಾರೆ ಅಂತಲೇ ನನಗನ್ಸುತ್ತೆ. ಆಮೇಲೆ ನನಗೇನು ಅನ್ನಿಸ್ತು ಅಂದರೆ, ಈಗ ಆನೆ ಯಾವುದೋ ಕಾಡಿಂದ ಹಿಡ್ಕೊಂಡು ಬಂದು ಒಂದು ಝೂಗೆ ಹಾಕಿದಾಗ ಅದಕ್ಕೆ ಹೊಂದ್ಕೊಳ್ಳೋಕ್ಕೆ ಆಗ್ತಾ ಇರೋದಿಲ್ಲ ಆನೆಗೆ, ಅದು ತುಂಬ ಪುಂಡಾಟ ಮಾಡ್ತಿರುತ್ತೆ. ಆದರೆ ಈ ವಾರ ಅಂತೂ ಸಖತ್ತಾಗಿ ಆಟ ಆಡಿ ಅಶ್ವಿನಿ ಅವರು ಆನೆ ಪಳಗಿಸಾದ್ಮೇಲೆ ಅಂಬಾರಿ ಹೊತ್ಕೊಂಡು ಬರುತ್ತೆ ನೋಡಿ ಒಂದು ಅರ್ಜುನ, ಆ ರೀತಿ ಕಾಣಿಸಿದ್ರೆ ಈ ಸಲ ಕೈ ಎತ್ತಿ ಮುಗಿಬೇಕು ಅನ್ನೋ ಥರ. ಈ ವಾರದಲ್ಲಿ ತುಂಬ ಚೆನ್ನಾಗಿ ಆಟ ಆಡಿದ್ದಾರೆ ಅಶ್ವಿನಿ ಗೌಡ ಅವರು, ಅದಕ್ಕೆ ಸಿಕ್ಕಿದೆ ಅನಿಸುತ್ತೆ ಕಿಚ್ಚನ ಚಪ್ಪಾಳೆ. ತುಂಬ ಚೆನ್ನಾಗಿ ಆಟ ಆಡಿರೋ ನಮ್ಮ ಅಶ್ವಿನಿ ಗೌಡ ಅವ್ರಿಗೆ ಒಂದು ಜೈ. ಯಾವಾಗಲೂ ಗಲಾಟೆ ಗಲಾಟೆ ಜಗಳ ಅಂತಲೇ ಇರ್ತೇನೆ. ಅಶ್ವಿನಿ ಗೌಡ ಅವರು ಇದೇ ರೀತಿ ಕಾಮಾಗಿ ಸಮಾಧಾನವಾಗಿದ್ದರೆ ಖಂಡಿತ ಫೈನಲಿಸ್ಟಲ್ಲಿ ಇವ್ರು ಇರ್ತಾರೆ ಅಂತ ನನಗನ್ಸುತ್ತೆ. ಫಸ್ಟೆಲ್ಲ ಗಿಲ್ಲಿ ಹತ್ರ ಸ್ವಲ್ಪ ಕಿರಿಕ್ ಮಾಡಿದ್ರು, ಆಮೇಲೆ ರಕ್ಷಿತಾ ಅವ್ರ ಹತ್ರ ಕಿರಿಕ್ ಮಾಡಿದ್ರು. ಆದರೆ ಈ ವಾರ ಅಂತೂ ಎಲ್ಲರನ್ನೂ ಸಮಾಧಾನವಾಗಿ ಸಂಭಾಳಿಸಿ ಇಡೀ ಟೀಮ್ನ ಮುಂದೆ ತರಬೇಕು ಅನ್ನೋದಕ್ಕೋಸ್ಕರ ಆಟ ಆಡಿದ್ದಾರೆ. ಇವ್ರಿಗೆ ಕಿಚ್ಚನ ಚಪ್ಪಾಳೆ ಬಂದಿದ್ದಂತೂ ನನಗಂತೂ ಸರಿ ಅನ್ನಿಸ್ತು. ನಿಮಗೇನಾದರೂ ಹೌದು ಅಶ್ವಿನಿ ಗೌಡ ಅವ್ರಿಗೇನೆ ಕಿಚ್ಚನ ಚಪ್ಪಾಳೆ ಬಂದಿದ್ದು ಓಕೆ ಅಂತ ಅನ್ನೋದಾದರೆ ಲೈಕ್ ಕೊಡಿ. Thank you for the watching. ನಮಸ್ತೆ ಕರುನಾಡು. ನಾನು ಇವತ್ತು ಯಾವ ವಿಷಯ ಮಾತಾಡ್ತಿದ್ದೀನಿ ಅಂತ ಅಂದರೆ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ, ತಮ್ನೈಲಲ್ಲಿ ಆಗಲೇ ಹಾಕಿದ್ದೀನಿ ನಾನು. ಈ ವಾರದ ಕಿಚ್ಚನ ಚಪ್ಪಾಳೆ ನಮ್ಮ ಅಶ್ವಿನಿ ಗೌಡ ಅವ್ರಿಗೆ ಸಿಕ್ಕಿದೆ. ಹಾಗೆ ಈ ಚಪ್ಪಾಳೆನೇ ಇವ್ರಿಗೆ ಸಿಗಬೇಕು ಅಂತಲೇ ನನಗೂ ಅನಿಸ್ತಿತ್ತು. ಯಾಕೆಂದರೆ ಈ ವಾರ ಸಖತ್ತಾಗಿ ಆಟ ಆಡಿದ್ದಾರೆ, ಹಾಗೆ ತುಂಬ ತಾಳ್ಮೆಯಿಂದ ವರ್ತಿಸಿದ್ದಾರೆ ಅಂತಲೇ ಹೇಳ್ಬೋದು. ಇಷ್ಟು ವಾರ ನೋಡಿದ್ದ ಅಶ್ವಿನಿ ಗೌಡನೇ ಬೇರೆ, ಆದರೆ ಈ ವಾರ ನೋಡಿದ ಅಶ್ವಿನಿ ಗೌಡನೇ ಬೇರೆ. ಅಷ್ಟು ತಾಳ್ಮೆಯಿಂದ ಕಾಮಾಗಿ ಮನೆಗೊಬ್ಬರು ಕ್ಯಾಪ್ಟನ್ ಇದ್ದರೆ ಹೇಗಿರ್ತಾರೆ ಆ ರೀತಿ ಸಮಾಧಾನವಾಗಿ ವರ್ತಿಸಿದ್ದಾರೆ. ಆಟದಲ್ಲೂ ಅಷ್ಟೇ, ಗಿಲ್ಲಿ ಎಷ್ಟೇ ಕಿರಿಕ್ ಮಾಡಿದ್ರೂ ಅದನ್ನು ತಾಳ್ಮೆಯಾಗೆ ತಗೊಂಡು ಅದನ್ನು ಸರಿ ಮಾಡಿದ್ದಾರೆ. ರಕ್ಷಿತಾ ಗೌಡ ಹತ್ರನೂ ಅಷ್ಟೇ ಸಮಾಧಾನದಿಂದನೇ ಮಾತಾಡಿದ್ರು ಅಂತಲೇ ಹೇಳ್ಬೋದು. ಈ ವಾರದ ಕಿಚ್ಚನ ಚಪ್ಪಾಳೆಗೆ ಅಶ್ವಿನಿ ಗೌಡ ಅವರು ನಿಜವಾಗ್ಲೂ ಡಿಸರ್ವ್ ಇದ್ದಾರೆ ಅಂತಲೇ ನನಗನ್ಸುತ್ತೆ. ಆಮೇಲೆ ನನಗೇನು ಅನ್ನಿಸ್ತು ಅಂದರೆ, ಈಗ ಆನೆ ಯಾವುದೋ ಕಾಡಿಂದ ಹಿಡ್ಕೊಂಡು ಬಂದು ಒಂದು ಝೂಗೆ ಹಾಕಿದಾಗ ಅದಕ್ಕೆ ಹೊಂದ್ಕೊಳ್ಳೋಕ್ಕೆ ಆಗ್ತಾ ಇರೋದಿಲ್ಲ ಆನೆಗೆ. ಅದು ತುಂಬ ಪುಂಡಾಟ ಮಾಡ್ತಿರುತ್ತೆ. ಆದರೆ ಈ ವಾರ ಅಂತೂ ಸಖತ್ತಾಗಿ ಆಟ ಆಡಿ ಅಶ್ವಿನಿ ಅವರು. ಆನೆ ಪಳಗಿಸಾದ್ಮೇಲೆ ಅಂಬಾರಿ ಹೊತ್ಕೊಂಡು ಬರುತ್ತೆ ನೋಡಿ ಒಂದು ಅರ್ಜುನ, ಆ ರೀತಿ ಕಾಣಿಸಿದ್ರೆ ಈ ಸಲ ಕೈ ಎತ್ತಿ ಮುಗಿಬೇಕು ಅನ್ನೋ ಥರ. ಈ ವಾರದಲ್ಲಿ ತುಂಬ ಚೆನ್ನಾಗಿ ಆಟ ಆಡಿದ್ದಾರೆ ಅಶ್ವಿನಿ ಗೌಡ ಅವರು. ಅದಕ್ಕೆ ಸಿಕ್ಕಿದೆ ಅನಿಸುತ್ತೆ ಕಿಚ್ಚನ ಚಪ್ಪಾಳೆ. ತುಂಬ ಚೆನ್ನಾಗಿ ಆಟ ಆಡಿರೋ ನಮ್ಮ ಅಶ್ವಿನಿ ಗೌಡವ್ರಿಗೆ ಒಂದು ಜೈ. ಯಾವಾಗಲೂ ಗಲಾಟೆ ಗಲಾಟೆ ಜಗಳ ಅಂತಲೇ ಇರ್ತೇನೆ ಅಶ್ವಿನಿ ಗೌಡವರು. ಇದೇ ರೀತಿ ಕಾಮಾಗಿ ಸಮಾಧಾನವಾಗಿದ್ದರೆ ಖಂಡಿತ ಫೈನಲಿಸ್ಟಲ್ಲಿ ಇವ್ರು ಇರ್ತಾರೆ ಅಂತ ನನಗನ್ಸುತ್ತೆ. ಫಸ್ಟೆಲ್ಲ ಗಿಲ್ಲಿ ಹತ್ರ ಸ್ವಲ್ಪ ಕಿರಿಕ್ ಮಾಡಿದ್ರು, ಆಮೇಲೆ ರಕ್ಷಿತ್ ಅವ್ರ ಹತ್ರ ಕಿರಿಕ್ ಮಾಡಿದ್ರು. ಆದರೆ ಈ ವಾರ ಅಂತೂ ಎಲ್ಲರನ್ನೂ ಸಮಾಧಾನವಾಗಿ ಸಂಭಾಳಿಸಿ ಇಡೀ ಟೀಮ್ನ ಮುಂದೆ ತರಬೇಕು ಅನ್ನೋದಕ್ಕೋಸ್ಕರ ಆಟ ಆಡಿದ್ದಾರೆ. ಇವ್ರಿಗೆ ಕಿಚ್ಚನ ಚಪ್ಪಾಳೆ ಬಂದಿದ್ದಂತೂ ನನಗಂತೂ ಸರಿ ಅನ್ನಿಸ್ತು. ನಿಮಗೇನಾದರೂ ಹೌದು ಅಶ್ವಿನಿ ಗೌಡ ಅವ್ರಿಗೇನೆ ಕಿಚ್ಚನ ಚಪ್ಪಾಳೆ ಬಂದಿದ್ದು ಓಕೆ ಅಂತ ಅನ್ನೋದಾದರೆ ಲೈಕ್ ಕೊಡಿ. Thank you for the watching.